ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ 1200 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದ ಮನೆಯನ್ನು ತೋರಿಸ್ತಾ ಇದ್ದೇನೆ. ಇದು ಮಾರಾಟಕ್ಕಿರುವಂತಹ ಮನೆ. ಟೋಟಲ್ 10 ಸೆನ್ಸ್ ಕನ್ವರ್ಷನ್ ಆದ 10 ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ ಈ ಮನೆ ಮಾರಾಟಕ್ಕಿದೆ. ಬನ್ನಿ, ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ.
ಸ್ನೇಹಿತರೆ, ಸುತ್ತಲೂ ಕಾಂಪೌಂಡ್ ಹಾಕಿದ್ದಾರೆ ಈ ಮನೆಗೆ. ಹಾಗೆಯೇ ಗೇಟ್ ಕೂಡ ಇದೆ. ಇನ್ನು ಸಿಟೌಟ್ ನೋಡೋದಾದರೆ ಎರಡು ದೊಡ್ಡ ಪಿಲ್ಲರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದಂತಹ ಒಂದು ಮನೆ ಅಂತ ಹೇಳ್ಬೋದು. ಇನ್ನು ಈ ಮನೆಯಲ್ಲಿ ದೇವರ ಕೋಣೆಯನ್ನು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಹಾಗೆಯೇ ಕಾಣ್ಬೋದು ನಿಮಗೆ, ಬೆಡ್ರೂಮ್ ಆಗಿರಲಿ, ಕಿಚನ್ ಆಗಿರಲಿ, ಎಲ್ಲವೂ ಸಖತ್ತಾಗಿದೆ. ಇನ್ನು ಈ ಮನೆಯಲ್ಲಿ ಒಂದು ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್ ಇದೆ. ಇನ್ನು ನೀರಿನ ವಿಷಯಕ್ಕೆ ಬರುವುದಾದರೆ ಬಾವಿ ಇದೆ, ಬಾವಿ ನೀರು ಇದೆ. ಹಾಗೆಯೇ ಇನ್ನು ಕೃಷಿಯ ವಿಷಯಕ್ಕೆ ಬಂದರೆ ನಾಲ್ಕು ತೆಂಗಿನ ಮರ ಇದೆ. ಕಂಪ್ಲೀಟ್ ಆಗಿ ಕಾಂಪೌಂಡಿಂದ ನಿರ್ಮಿತವಾದ ಈ ಮನೆ ಕೇವಲ 50 ಮೀಟರ್, ಹೈವೇಯಿಂದ ಕೇವಲ 50 ಮೀಟರ್ ಇರುವುದು. ಹಾಗೆಯೇ ಮೂಡಬಿದ್ರೆ ಟೌನಿಂದ 3 ಕಿಲೋಮೀಟರ್ ಅಷ್ಟೇ ಇರುವುದು. ಡಾಕ್ಯುಮೆಂಟ್ ಅಷ್ಟೇ ಕ್ಲಿಯರ್ ಆದ ಡಾಕ್ಯುಮೆಂಟ್ಸ್ ಇರುವಂಥ.
ಈ ಮನೆಯ ಲೊಕೇಶನ್ ಬಂದುಬಿಟ್ಟು ಕೇವಲ 50 ಮೀಟರ್ ಫ್ರಮ್ the highway, ಹೈವೇಯಿಂದ ಕೇವಲ 50 ಮೀಟರ್ ಇರುವುದು. ಹಾಗೆಯೇ ಮೂಡಬಿದಿರೆ ಟೌನಿಂದ 3 ಕಿಲೋಮೀಟರ್ ಇರುವುದು. ಸ್ಥಳ ಪೇಪರ್ ಮಿಲ್, ಮೂಡಬಿದಿರೆ. ಓಕೆ, ಇದರ ಬೆಲೆ ಬಂದುಬಿಟ್ಟು 65 ಲ್ಯಾಕ್ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಇದೆ. ನಿಮಗೆ ಈ ಅಥವಾ ಈ ಪ್ರಾಪರ್ಟಿ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ, ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಅಥವಾ ಮೆಸೇಜ್ ಕೂಡ ಮಾಡ್ಬೋದು. ಓಕೆ.